ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಆರಾಧಕಿ ಆಶಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನನ್ನ ಸಂಜೆಯ ಒಂದು ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲನಿಗೆ ಇದು ಬಂದು ಸಂಜೆ ನಾಲ್ಕೂವರೆ ಟೈಮ್ ಆಗಿದೆ. ಫಸ್ಟ್ ಮನೆಯೆಲ್ಲ ಕಸ ಎಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಸಂಜೆ ಎರಡು ಟೈಮ್ ಕೂಡ ಕಸ ಗುಡಿಸಿದ್ರು ಕೂಡ ಇದ್ದೇ ಇರುತ್ತೆ. ಯಾಕಂದರೆ ನನ್ನ ಮಕ್ಕಳಿಗೆ ದಸರಾ ಹಾಲಿಡೇ ಸ್ಟಾರ್ಟ್ ಆಗಿದೆ ಅಲ್ವಾ, ಇಬ್ಬರು ಮನೇಲೇ ಇರೋದ್ರಿಂದ ಮನೆ ತುಂಬ ಗಲೀಜಾಗ್ಬಿಡುತ್ತೆ. ಕಸ ಎಲ್ಲ ಜಾಸ್ತಿ ಗುಡಿಸ್ತಾ ಇದ್ದರೂ ಕೂಡ ಹಾಗೆ ಇದ್ಬಿಡುತ್ತೆ. ಅದಕ್ಕೋಸ್ಕರ ಗುಡಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸಂಜೆ ದೇವ್ರ ದೀಪ ಹಚ್ಬೇಕಲ್ಲ, ಅದಕ್ಕೋಸ್ಕರ ಈಗ ಮುಖ ಎಲ್ಲ ತೊಳ್ಕೊಂಡು ಸ್ವಲ್ಪ ಸ್ಕಿನ್ ಕೇರ್ನ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ದೇವ್ರ ಮನೆ ಕೂಡ ಕ್ಲೀನ್ ಮಾಡ್ಕೋಬೇಕು. ಮುಖ ತೊಳೆದೇ ನಾನು ದೇವ್ರ ಮನೆ ಒಳಗೆ ಹೋಗಲ್ಲ, ಅದಕ್ಕೋಸ್ಕರ ಫಸ್ಟು ಮುಖ ತೊಳ್ಕೊಂಡು ಆಮೇಲೆ ದೇವ್ರ ಮನೆಗೆ ಹೋಗ್ತಾ ಇದ್ದೀನಿ. ನಿನ್ನೆ ಇಟ್ಟಿದ್ದು ಹೂವೆಲ್ಲ ಬಾಡೋಗಿತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಈಚೆಗಡೆ ಹಾಕಿ ಬೇರೆ ಹೂ ತಂದಿಟ್ಟು ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೆ ಕೆಲಸ ಅಂದರೆ ಆಲ್ಮೋಸ್ಟ್ ಅಲ್ಲಿ ನೀಟಾಗಿ ಇಟ್ಕೊಂಡಿರ್ತೀನಲ್ವ, ಬೇಗ ಕ್ಲೀನ್ ಮಾಡ್ಕೊಂಡು ಬಿಡ್ಬೋದು. ಆದರೆ ಹೊರಗಡೆ ಆ ಥರ ಅಲ್ಲ, ಬೇಗ ಗಲೀಜಾಗಿರುತ್ತಲ್ಲ, ಜಾಸ್ತಿ ಟೈಮ್ ಹಿಡಿಯುತ್ತೆ. ಈಗ ಇಲ್ಲಿ ನಮ್ಮ ಮನೆ ಪಕ್ಕ ಒಂದು ಅಜ್ಜಿ ಮನೆ ಇದೆ, ಅವ್ರ ಮನೆ ಮುಂದೆ ಹೂವು ಕಿತ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದೀನಿ. ನಮ್ಮ ಮನೆ ಮುಂದೆ ಜಾಸ್ತಿ ಹೂವಿನ ಗಿಡ ಬೆಳೆಸಿಲ್ಲ, ಅದಕ್ಕೋಸ್ಕರ ಹೇಳಿ ಈಗ ಹೂವು ಎಲ್ಲ ತೊಗೊಂಡು ಬಂದು ಇಟ್ಟಿದ್ದಾಯಿತು. ಹೂವು ಇಟ್ಟಿದ್ದು ಆದಮೇಲೆ ಹೊಸ್ತಿಲು ಕೂಡ ಎಲ್ಲ ಸಾರಿಸಿ ಒರೆಸಿ ಅದಕ್ಕೂ ಕೂಡ ಹೂವು ಇಟ್ಟು ಈಗ ದೀಪನ ಹಚ್ತಾ ಇದ್ದೀನಿ. ದೀಪ ಹಚ್ಚಿದ್ದಾದಮೇಲೆ ಮಾಮೂಲಿ ಒಂದು ಐದೂವರೆ ಟೈಮ್ ಅಂತೂ ಹಾಗೇ ಆಗೋಯ್ತು ಇಷ್ಟೊತ್ತಿಗೆ. ಆ ದೀಪ ಎಲ್ಲ ಹಚ್ಚಿ ಆದಮೇಲೆ ಸ್ವಲ್ಪ ಫ್ರೀಯಾಗಿ ಕುತ್ಕೊಳ್ಬೋದಲ್ವ ಅಂತ ಹೇಳಿ ಅಷ್ಟೇ. ಸಂಜೆ ಟೈಮ್ ದೀಪ ಹಚ್ಚೋದ್ರಿಂದ ಸ್ವಲ್ಪ ಪಾಸಿಟಿವ್ ವೈಬ್ಸು ಇರುತ್ತೆ ಮನೆಯಲ್ಲಿ, ನಮಗೂ ಅಷ್ಟೇ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅಂತ ಅನ್ನಿಸ್ತಾ ಇರುತ್ತೆ. ಈಗ ದೀಪ ಎಲ್ಲ ಹಚ್ಚಿದ್ದು ಆದಮೇಲೆ ಹಾಲು ಕರಿಬೇಕು ನಾನು ಮತ್ತು ನಮ್ಮ ಯಜಮಾನ್ರು. ಇದೇನು ನಾನು ಮಾಡ್ತಿರ್ಲಿಲ್ಲ ಈ ಕೆಲಸ ಅಷ್ಟಕ್ಕಷ್ಟೇ, ಕೆಲವೊಂದು ಸರಿ ಮಾಡ್ತಾಯಿದ್ದೆ. ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಜ್ವರ ಬಂದಿತ್ತು ಅಂತ ಹೇಳಿ ಆವಾಗಿಂದ ಅಂದರೆ ಫಿಫ್ಟೀನ್ ಡೇಸಿಂದ ನಾನು ಕೂಡ ಅವ್ರ ಜೊತೆ ಹಾಲು ಕರಿಯೋಕ್ಕೆ ಹೋಗ್ತಾಯಿದ್ದೀನಿ. ಅಂದರೆ ಎರಡು ಎಮ್ಮೆ ಇರೋದು, ಅದಕ್ಕೋಸ್ಕರ ಒಂದರಲ್ಲಿ ಅವ್ರು ಕರೀತಾರೆ, ಇನ್ನೊಂದರಲ್ಲಿ ನಾನು ಕರೆಯೋದು. ಇದೇ ಕೆಲಸ ನನಗೆ ಕಂಟಿನ್ಯೂ ಆಗಿ ಉಳ್ಕೊಂಬಿಟ್ಟಿದೆ. ಅಂದರೆ ಇವಾಗ ಏನಪ್ಪ ಅಂದರೆ ಇಬ್ಬರಿಗೂ ಕಾಂಪಿಟೇಷನ್, ಅಂದರೆ ನೀನು ಬೇಗ ಕರಿತೀಯ ಇಲ್ಲ ನಾನು ಬೇಗ ಕರಿತೀನ ಅಂತ ಹೇಳಿ ಅದಕ್ಕೋಸ್ಕರ ನನ್ನ ಕರೀತಾರೆ, ನನಗೊಬ್ಬನಿಗೆ ಬೇಜಾರಾಗುತ್ತೆ ಬಾ ಅಂತ ಹೇಳಿ. ಸೊ ನನಗೂ ಮನೇಲೇನು ಕೆಲಸ ಇರೋದಿಲ್ಲ ಅಷ್ಟೇ ಅಲ್ವಾ, ಅದಕ್ಕೋಸ್ಕರ ಕೂತ್ಕೊಂಡು ಇನ್ನೇನು ಮಾಡೋದು ಅಂತ ಹೇಳಿ ನಾನು ಕೂಡ ಕರೆಯೋಣ ಅಂತ ಹೇಳಿ ಬರ್ತಾಯಿದ್ದೀನಿ. ಅಂದರೆ ಈ ಫಿಫ್ಟೀನ್ ಡೇಸಿಂದ ಈಚೆಯಿಂದ ನಾನು ಮಾಡ್ತಾಯಿರೋವಂಥದ್ದು ಅಷ್ಟೇ, ಮುಂಚೆ ಎಲ್ಲ ಅವರೇ ಮಾಡ್ಕೊಳ್ಳೋರು. ನನಗೂ ಸ್ವಲ್ಪ ಚೇಂಜಸ್ ಇರುತ್ತೆ ಅಂತ ಅಷ್ಟೇ. ನಾವು ಡೈರಿಗೆಲ್ಲ ಹಾಕೋಕ್ಕೆ ಹೋಗಲ್ಲ, ಹೋಟೆಲ್ನವ್ರು ತಗೋತಾರೆ, ಎಮ್ಮೆ ಹಾಲು ಬೇಕು ಅಂತ ಹೇಳ್ಬಿಟ್ಟು ಇಲ್ಲೇ ನಮ್ಮ ಪಕ್ಕದೂರವರೇ ತಗೋತಾರೆ. ಅದಕ್ಕೋಸ್ಕರ ಯಾವಾಗ ಬೇಕಾದರೂ ಕರೆದ್ರೂ ನಡೆಯುತ್ತೆ. ಅಂದರೆ ಏಳು ಗಂಟೆ ಎಂಟು ಗಂಟೆಗೆ ಬೇಕಾದ್ರೂ ತಗೊಂಡು ಹೋಗ್ಬೋದು, ಇಷ್ಟೇ ಟೈಮಿಂಗ್ಸ್ಗೆ ಹೋಗಬೇಕು ಅಂತ ಏನಿಲ್ಲ. ಈಗ ನಮ್ಮ ಮನೆಯವ್ರು ಕರೀತಾ ಇದ್ದಾರೆ, ನಂದಾಯಿತು.
ಅದು ಸ್ವಲ್ಪ ಎಮ್ಮೆ ಜಾಸ್ತಿ ಹಾಲು ಕೊಡುತ್ತಲ್ಲ, ಅವ್ರು ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಇದಾದಮೇಲೆ ನಾನು ಕೈ ಕಾಲು ತೊಳ್ಕೊಂಡು ಒಳಗಡೆ ಹೋದೆ. ಸಂಜೆ ಅಡುಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಇದಾಗಿತ್ತು ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಬಾಯ್.